ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಕರ್ನಾಟಕದ ಇತಿಹಾಸ, ಅದರಲ್ಲಿರುವಂಥ ಒಂದು ಕೆಲವೊಂದಷ್ಟು ರಾಜ್ಯ ಮನೆತನಗಳು ಹಾಗೂ ಆಡಳಿತವನ್ನು ಮಾಡಿದಂಥ ಮನೆತನಗಳ ಬಗ್ಗೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತು ನಮ್ಮ ಕರ್ನಾಟಕದ ಒಂದು ಇತಿಹಾಸದಲ್ಲಿ ಸೊ ಬಹಳಷ್ಟು ಏನು ಸಾಧನೆಗಳನ್ನು ಮಾಡಿ ಅಥವಾ ಬಹಳಷ್ಟು ಏನಪ್ಪ ಅಂತಂದರೆ ಆಡಳಿತವಾಗಿ ಮುಂದುವರೆದಂಥ ಶಾತವಾಹನರು ಶಾತವಾಹನರ ಬಗ್ಗೆ ಇವತ್ತು ನೋಡೋಣ. ಶಾತವಾಹನರ ಕಾಲ ಕ್ರಿಸ್ತಶಕ ಪೂರ್ವ ಏಳ್ನೂರ ಮೂವತ್ತೈದರಿಂದ ಕ್ರಿಸ್ತಶಕ ಪೂರ್ವ ಏಳ್ನೂರ ಇಪ್ಪತ್ತೈದರವರೆಗೆ. ಸೊ ಏಳ್ನೂರ ಮೂವತ್ತೈದರಿಂದ ಏಳ್ನೂರ ಇಪ್ಪತ್ತೈದರವರೆಗೆ ಅವರ ಕಾಲವನ್ನು ನೋಡ್ತೀವಿ. ಇದು ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಸ್ವತಂತ್ರ ಮನೆತನವಾಗಿದೆ. ಶಾತವಾಹನರು ಮೂಲತಃ ಮೌರ್ಯರ ಸಾಮಂತರಾಗಿದ್ದರು. ಇವರು ಏನಾಗಿದ್ರಪ್ಪ ಅಂತಂದರೆ ಮೂಲತಃ ಮೌರ್ಯರ ಸಾಮಂತರಾಗಿದ್ದು ನಂತರ ಸ್ವತಂತ್ರವಾದ ಆಡಳಿತ ಮಾಡಿದ್ದರು. ಇವರೇನಪ್ಪ ಅಂದ್ರೆ ಮೊದಲು ಯಾರು ಶಾತವಾಹನರು ಮೌರ್ಯರ ಸಾಮಂತರಾಗಿದ್ದರು, ನಂತರ ಸ್ವತಂತ್ರವಾದ ಆಡಳಿತ ಮಾಡಿದರು. ಸಾಮಂತರಂದ್ರೆ ಅವರ ಆಡಳಿತದಲ್ಲಿನೇ ಅವ್ರು ಏನಪ್ಪಾ ಅಂತಂದ್ರೆ ತಮ್ಮ ರಾಜ್ಯವನ್ನ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಇವರು ಮೌರ್ಯರ ಆಡಳಿತದಲ್ಲಿ ಶಾತವಾಹನರು, ಯಾಕಂದ್ರೆ ಇವರು ಶಾತವಾಹನರು ಮೌರ್ಯರಿಗೆ ಸೋತದ್ರಿಂದ, ಯುದ್ಧದಲ್ಲಿ ಸೋತಿರುವುದರಿಂದ ಅವ್ರೇನಪ್ಪಾ ಅಂದ್ರೆ ಮೌರ್ಯರ ಸಾಮಂತರಾಗಿದ್ದರು. ಸೊ ನಂತರ ಸ್ವತಂತ್ರವಾದ ಆಡಳಿತವನ್ನು ಮಾಡ್ತಾರೆ. ಮೌರ್ಯರ ಪತನದ ನಂತರ ಅನೇಕ ರಾಜ್ಯ ಮನೆತನಗಳು ತಲೆ ಎತ್ತಿದ್ದವು. ಅವರ ಮೌರ್ಯರಾದ್ಮೇಲೆ ಸೊ ಅನೇಕ ರಾಜಮನೆತನಗಳು ತಲೆ ಎತ್ತವ. ಅವುಗಳಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದು ಶಾತವಾಹನ ಮನೆತನ. ಸೊ ದಕ್ಷಿಣ ಭಾರತದಲ್ಲಿ ಬಂದದ್ದಪ್ಪ ಅಂದ್ರೆ ಪ್ರವರ್ಧಮಾನಕ್ಕೆ ಬಂದಿದ್ದು ಶಾತವಾಹನರ ಮನೆತನ ಅಂತೇಳಿ. ಶಾತವಾಹನ ಎಂದರೆ ವೇಗವಾಗಿ ಚುರುಕಾಗಿ ಚಲಿಸುವ ಕುದುರೆಯನ್ನು ವಾಹನವಾಗಿ ಹೊಂದಿರುವರು ಎಂದರ್ಥ. ಅಂದರೆ ಶಾತವಾಹನದ ಅರ್ಥ ಏನಪ್ಪಾ ಅಂತಂದ್ರೆ ವೇಗವಾಗಿ ಮತ್ತು ಚುರುಕಾಗಿ ಚಲಿಸುವ ಕುದುರೆಯನ್ನು ವಾಹನವಾಗಿ ಹೊಂದಿರುವರು ಎಂದರ್ಥ. ಸೊ ಯಾರು ವೇಗವಾಗಿ ಚುರುಕಾಗಿ ಚಲಿಸುವ ಕುದುರೆಯನ್ನು ಏನು ಅಂತಾರೆ ಅವ್ರನ್ನ ಶಾತವಾಹನ ಅಂತ ಕರಿಬಹುದು ಅಂತ ಹೇಳ್ತಾರೆ. ಅಂದರೆ ಶಾತವಾಹನರು ಅಂತಂದ್ರೆ ಅವರು ಹೇಳ್ತಾರೆ, ಅದರ ಅರ್ಥ ಏನಪ್ಪಾ ಅಂತಂದ್ರೆ ವೇಗವಾಗಿ ಚುರುಕಾಗಿ ಚಲಿಸುವ ಕುದುರೆಯನ್ನು ವಾಹನವಾಗಿ ಹೊಂದಿರುವರು ಎಂದರ್ಥ. ಶಾತಕರ್ಣಿ ಅಂದ್ರೆ ಚುರುಕಾದ ಹರಿತಾದ ಕಿವಿಯುಳ್ಳವರು. ಯಾರು ಚುರುಕಾದ ಮತ್ತು ಹರಿತವಾದ ಕಿವಿಯನ್ನು ಹುಡುಕ್ತಾರೋ ಅಂದಿನ ಒಂದು ಕಾಲಘಟ್ಟದಲ್ಲಿ ಅವ್ರನ್ನ ಶಾತಕರ್ಣಿ ಅಂತೇಳಿ ಕರಿತಿದ್ರು. ಈಗ ಶಾತವಾಹನರ ಮೂಲ, ಶಾತವಾಹನರು ಎಲ್ಲಿಂದ ಬಂದರು, ಅವರು ಯಾರು ಅಂತೇಳಿ ನಾವು ನೋಡೋದಾದ್ರೆ ಶಾತವಾಹನರು ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದವರು ಆಂಧ್ರ ಪ್ರದೇಶದವರೆಂದು Professor Rapson, V A Smith, R G Bhandarkar ಹೇಳಿದ್ದಾರೆ. ಯಾರು ಹೇಳ್ತಾರೆ? Professor Rapson, V A Smith, R G Bhandarkar ಅವರು ಹೇಳ್ತಾರೆ ಶಾತವಾಹನರು ಮೂಲತಃ ಆಂಧ್ರ ಪ್ರದೇಶದವರೆಂದು.
ಅಶೋಕನ ಹನ್ನೆರಡನೇ ಬಂಡೆಗಲ್ಲು ಶಾಸನ. ಇವರ ಕಾಲದಲ್ಲಿ ಒಂದು ಅಶೋಕನ ಹನ್ನೆರಡನೇ ಬಂಡೆಗಲ್ಲು ಶಾಸನ ಏನಪ್ಪ ಅಂದ್ರೆ ಶಾತವಾಹನರು ಆಂಧ್ರ ಆಂಧ್ರ ಭೃತ್ಯರು ಎಂದು ಕರೆದಿದೆ. ಸೊ ಅಶೋಕನ ಹನ್ನೆರಡನೇ ಬಂಡೆಗಲ್ಲು ಶಾಸನ ಸಹಿತ ಹೇಳುತ್ತದೆ ಶಾತವಾಹನರನ್ನು ಆಂಧ್ರ ಭೃತ್ಯರು ಎಂದು ಕರೆದಿದೆ. ಶಾತವಾಹನರ ಮೂಲದ ಕುರಿತು ತಿಳಿಸುವ ಕರ್ನಾಟಕದ ಏಕೈಕ ಶಾಸನ. ಸೊ ನಮ್ಮ ಕರ್ನಾಟಕದಲ್ಲಿರುವಂತ ಏನು ಒಂದು ಏಕೈಕ ಶಾಸನ ಅಂತಂದ್ರೆ ಯಾರನ್ನ ಶಾತವಾಹನರನ್ನ ಮೂಲವನ್ನು ತಿಳಿಸುವಂತ ಕರ್ನಾಟಕದ ಏಕೈಕ ಶಾಸನ ಅಂದ್ರೆ ಹಿರೇಹಡಗಲಿ ಶಾಸನ. ಓಕೆ, ಈ ಹಿರೇಹಡಗಲಿ ಶಾಸನದಿಂದ ಈ ಮೂಲದಿಂದ ನಮಗೆ ಗೊತ್ತಾಗ್ತದೆ ಶಾತವಾಹನರು ಯಾವ ಮೂಲದವರು ಅಂತ. ಓಕೆ, ನೆಕ್ಸ್ಟ್ ಈ ಶಾಸನವನ್ನು ಆಧಾರವಾಗಿಟ್ಟುಕೊಂಡು ಕೆ ಪಿ ಜೈಸ್ಟಾಲ್ ಮತ್ತು ರಾಯ್ ಚೌಧರಿ ಅವರು ಶಾತವಾಹನರು ಕನ್ನಡ ಮೂಲದವರು ಎಂದು ಹೇಳಿದ್ದಾರೆ. ಸೊ ಈ ಶಾಸನದ ಮೂಲಕ, ಈ ಹಿರೇಗಡ್ಡ ಹಡಗಲಿ ಶಾಸನದ ಮೂಲಕ ಅದರ ಒಂದು ಆಧಾರದ ಮೇಲೆ ನಾವು ಈ ಶಾತವಾಹನರು ಏನು ಕರ್ನಾಟಕ.